ನೋಡ್ತಾ ಇದ್ದೀರಲ್ಲ, ಇವತ್ತು 300 ಡೇ ಆಫರಲ್ಲಿ ಒಂದು ಬ್ಯೂಟಿಫುಲ್ ಆಗಿರುವಂಥ ಇಯರಿಂಗ್ಸ್ನ ತೊಗೊಂಬಂದಿನಿ. ಮಸ್ತಾಗಿದೆ ಸ್ನೇಹಿತರೆ. ಕ್ವಾಲಿಟಿ ಅಂತೂ ಅಮೇಝಿಂಗ್. ಮ್ಯಾಟ್ ಪಾಲಿಶಲ್ಲಿ 2 ಗ್ರಾಮ್ ಗೋಲ್ಡಲ್ಲಿ ಬಂದಿದೆ. Yes, copper based necklace, sorry, earrings ಅಂತ ಹೇಳ್ಬೋದು. ಇಯರಿಂಗ್ಸ್ನ ನೋಡ್ತಾ ಇದ್ದೀರಲ್ಲ, ಸುತ್ತಲೂ ಪರ್ಲನ್ನು ಹಾಕಿದ್ದಾರೆ. ಮಧ್ಯದಲ್ಲಿ ಒಂದೊಂದು ವೈಟ್ ಸ್ಟೋನಲ್ಲಿ ಡೆಕೋರ್ ಮಾಡಿದ್ದಾರೆ. ಮಧ್ಯದಲ್ಲಿ ಲಕ್ಷ್ಮಿ ಕೊಟ್ಟಿದ್ದಾರೆ. ಮಸ್ತಾಗಿದೆ. ಕ್ವಾಲಿಟಿ ಮಾತ್ರ ಅಲ್ಟಿಮೇಟ್ ಅಂತ ಹೇಳ್ಬೋದು. ಇದೆಲ್ಲ 2 ಇಯರ್ಸ್ ವಾರಂಟಿ ಇರುತ್ತೆ. ಬ್ಯಾಕ್ ಸೈಡು ಪುಷಪ್ ಟೈಪು, ತಿರುಪ ಇಲ್ಲ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡಿ, ಯಾಕೆಂದರೆ ಲಿಮಿಟೆಡ್ ಆಫರು. ಯಾಕೆಂದರೆ 300ರಲ್ಲಿ ಕೊಡ್ತಾ ಇದ್ದೀವಲ್ಲ, ಸೊ ತುಂಬ ಫಾಸ್ಟಾಗಿ ಮೂವ್ ಆಗಿಬಿಡುತ್ತೆ. ಮತ್ತು ಕ್ವಾಲಿಟಿನೂ ಅಮೇಝಿಂಗ್ ಆಗಿರುತ್ತೆ. ರೇಟ್ ಕೇಳೋದಾದರೆ just 300, all over Karnataka free shipping. Cash on delivery ಇಲ್ಲ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇದೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಸೂಪರ್ ಆಗಿರುವಂತಹ 2 ಗ್ರಾಮ್ ಗೋಲ್ಡು ನೆಕ್ಲೆಸ್ನ ತೊಗೊಂಬಂದಿನಿ. ಬೊಂಬಾಟ್ ಆಗಿದೆ ಸ್ನೇಹಿತರೆ. ಇದೆಲ್ಲನೂ 2 ಇಯರ್ಸ್ ವಾರಂಟಿ ಇರುತ್ತೆ. ಪರ್ಲು, ಸ್ಟೋನು ಎಲ್ಲನೂ ಸಂಪೂರ್ಣವಾಗಿದೆ. ಮತ್ತು ಇದನ್ನು ಇವತ್ತು 300 ಡೇ ಆಫರಲ್ಲಿ ಕೊಡ್ತಾ ಇದ್ದೀವಿ, ಜಸ್ಟ್ 300 ರುಪೀಸ್ಗೆ. ನೋಡಿ, ಸಖತ್ತಾಗಿದೆ ಅಲ್ಲ? ಪೆಂಡೆಂಟು ರಿಮೂವ್ ಮಾಡ್ಬೋದು. ಚೈನಲ್ಲೇನೇ ಜಾಯಿನ್ ಆಗಿಲ್ಲ. ರಿಮೂವ್ ಮಾಡುವಂಥದ್ದು ನೀವು ಆರಾಮಾಗಿ ರಿಮೂವ್ ಮಾಡ್ಬೋದು. ಮತ್ತು ಇಯರಿಂಗ್ಸು ಅಷ್ಟೇ ಮಸ್ತಾಗಿದೆ. ಇದೆಲ್ಲ ಪುಷಪ್ ಟೈಪು. ಮತ್ತು ಬ್ಯಾಕ್ ಸೈಡ್ಗೆ ದಾರನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಇವೆಲ್ಲ heavy quality, 2 years warranty. Copper ಮೇಲೆ ಗೋಲ್ಡ್ ಪಾಲಿಶ್ ಆಗಿರೋದ್ರಿಂದ ಪಾಲಿಶ್ ಹೋಗುವಂಥ ಚಾನ್ಸಸ್ಸೇ ಇಲ್ಲ. ಇವತ್ತು ಒನ್ ಡೇ ಆಫರಲ್ಲಿ ಜಸ್ಟ್ 300ಗೆ ಕೊಡ್ತಾ ಇದ್ದೀವಿ, 2 ಇಯರ್ಸ್ ವಾರಂಟಿ ಜೊತೆಗೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ನೆಕ್ಲೆಸ್ ಅನ್ನ ತಗೊಬಂದಿನಿ. ಎಸ್ ಸ್ನೇಹಿತರೆ, ಇದು 300 ಡೇ ಆಫರಲ್ಲೇ ಬರ್ತಾ ಇದೆ. ಇದನ್ನ ಇವತ್ತು ಜಸ್ಟ್ 300 ರುಪೀಸ್ಗೆ ಕೊಡ್ತಾ ಇದ್ದೀವಿ, ಒನ್ ಡೇ ಆಫರು. ಸಖತ್ತಾಗಿದೆ. ಕ್ವಾಲಿಟಿ ಮಾತ್ರ ಬೊಂಬಾಟಾಗಿದೆ. ನಾನು ಮೊದಲೇ ಹೇಳಿದಾಗೆ ಈ ಚೈನು ಮತ್ತು ಪೆಂಡೆಂಟ್ನ ರಿಮೂವ್ ಮಾಡ್ಬೋದು ಸ್ನೇಹಿತರೆ. ಮತ್ತು ಸ್ಟೋನ್ ಕ್ವಾಲಿಟಿ ನೋಡ್ತಾ ಇರ್ಬೋದು, ಬೊಂಬಾಟಾಗಿದೆ. ಸುತ್ತಲೂ ವೈಟ್ ಸ್ಟೋನ್ ಹಾಕಿ ಆಲ್ಮೋಸ್ಟ್ ನಾಲ್ಕು ಲೇಯರ್ ಸ್ಟೋನ್ ಹಾಕಿದ್ದಾರೆ. ಮಧ್ಯೆ ಪಿಂಕ್ ಸ್ಟೋನ್ ಹಾಕಿದ್ದಾರೆ. ಮತ್ತು ಇಯರಿಂಗ್ಸು ಕೊಡ್ತಾ ಇದ್ದಾರೆ ಅದಕ್ಕೆ. ಅದು ಪುಷಪ್ ಟೈಪು. ಮತ್ತು ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದೀವಿ. ಈ ಚೈನ್ಗಳೆಲ್ಲ ಹೆವಿ ಕ್ವಾಲಿಟಿ ಇರುತ್ತೆ. ಡ್ಯಾಮೇಜ್ ಆಗುವಂಥ ಯಾವುದೇ ಸಾಧ್ಯತೆ ಇಲ್ಲ. 2 ಇಯರ್ಸ್ ವಾರಂಟಿ ಇರುತ್ತೆ. All over Karnataka free shipping. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ ಕೂಡ. ಸ್ನೇಹಿತರೆ, ಇವತ್ತು 300 ಡೇ ಅಂತ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಸಾಕಷ್ಟು ಜ್ಯುವೆಲ್ರಿಯನ್ನು ಜಸ್ಟ್ 300 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಇವತ್ತು ಒನ್ ಡೇ ಮಾತ್ರ ಆಫರ್ ಇರುತ್ತೆ. ಎಲ್ಲವೂ ಕೂಡ ವಾರಂಟಿ ಜ್ಯುವೆಲ್ರೀಸ್ ಆಗಿರುತ್ತೆ, 2 ಇಯರ್ಸ್ ವಾರಂಟಿ. ನೋಡಿ, ಇದಂತೂ ಎಷ್ಟು ಚೆನ್ನಾಗಿದೆ ಅಂತ. ಪೆಂಡೆಂಟೇ 300 ರುಪೀಸ್ ಆಗುತ್ತೆ. ಇಲ್ಲ, ಇಯರಿಂಗ್ಸ್ ತೊಗೊತೀನಿ ಅಂದರೆ ಅದೇ 300 ಆಗುತ್ತೆ. ಆದರೆ ಇವತ್ತು ಹೋಲ್ ಸೆಟ್ನ 300 ಕೊಡ್ತಾ ಇದ್ದೀವಿ. ನೋಡಿ, ಇದನ್ನು, ಈ ಪೆಂಡೆಂಟ್ನ ರಿಮೂವ್ ಮಾಡ್ಬೋದು ಸ್ನೇಹಿತರೆ. ಚೈನು ಅಷ್ಟೇ ಹೆವಿ ಕ್ವಾಲಿಟಿ ಚೈನ್ ಬರುತ್ತೆ. ಬ್ಯಾಕ್ ಸೈಡ್ಗೆ ದಾರ ಫ್ರೀ ಆಫ್ ಕಾಸ್ಟ್ ಬರುತ್ತೆ. ಇದೆಲ್ಲ ಪುಷಪ್ ಟೈಪ್ ಇರುತ್ತೆ. ಇದನ್ನು ಎಕ್ಸ್ಪ್ಲೈನ್ ಮಾಡೋಷ್ಟು ಟೈಮ್ ಇಲ್ಲ, ಯಾಕೆ ಅಂತ ಹೇಳಿದ್ರೆ ಅಷ್ಟು ಫಾಸ್ಟಾಗಿ ಮೂವ್ ಆಗುವಂಥ ಸೆಟ್ಗಳು. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ ನೆಕ್ಲೆಸ್ನ ಇವತ್ತು ಏನು 300 ಡೇಯಲ್ಲಿ ಆಫರ್ ಆಗಿ ತಗೊಬಂದಿದ್ದೀವಿ ಜಸ್ಟ್ 300 ರೂಪಾಯಿಗೆ. ಇದೆಲ್ಲ ವಾರಂಟಿ ಜ್ಯುವೆಲ್ರೀಸ್ ಸ್ನೇಹಿತರೆ, 2 ಇಯರ್ಸ್ ವಾರಂಟಿ ಇರುತ್ತೆ. 1 ಗ್ರಾಮ್ ಗೋಲ್ಡಲ್ಲಿ ಬ್ಯೂಟಿಫುಲ್ ಆಗಿ ಸ್ಟೋನಲ್ಲಿ ವರ್ಕ್ ಮಾಡಿರೋಂಥ ನೆಕ್ಲೆಸ್ನ ಕೊಡ್ತಾ ಇದ್ದೀವಿ. ಇವತ್ತು ಒನ್ ಡೇ ಮಾತ್ರ 300 ಇರುತ್ತೆ. ಯಾರ್ಯಾರೆಲ್ಲ ಪರ್ಚೇಸ್ ಮಾಡಬೇಕು ಮಾಡ್ಕೊಬಿಡಿ. ವಿತ್ ಇಯರಿಂಗ್ಸ್ ಬರ್ತಾ ಇದೆ. ಇಯರಿಂಗ್ಸು ಅಷ್ಟೇ, ಪುಷಪ್ ಟೈಪು, ಸಖತ್ತಾಗಿದೆ. ಬ್ಯಾಕ್ ಸೈಡ್ಗೆ ದಾರನೂ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಇನ್ಯಾಕೆ ತಡ ಸ್ನೇಹಿತರೆ? ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Welcome to 300 day. ನೋಡ್ತಾ ಇದ್ದೀರಲ್ಲ, ಇವತ್ತು ಯಾವುದೇ ಸೆಟ್ ತೊಗೊಂಡ್ರು ಕೂಡ ಎಲ್ಲವನ್ನು 300ಗೆ ಆಫರನ್ನು ಕೊಡ್ತಾ ಇದ್ದೀವಿ. ಎಲ್ಲ ಸೆಟ್ಟು ಅಂದರೆ ಇವತ್ತು ನಾನು ವಿಡಿಯೋ ಮಾಡ್ತಾ ಇರುವಂತಹ ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಸೆಟ್ಗಳನ್ನು ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಇದೆಲ್ಲನೂ ಆಲ್ಮೋಸ್ಟ್ ₹500 ಸೆಟ್ಗಳು ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ಸಖತ್ತಾಗಿದೆ. 2 ಗ್ರಾಮ್ ಗೋಲ್ಡ್ದು ಕಾಪರ್ ಬೇಸ್ಡ್ ಸೆಟ್ ಸ್ನೇಹಿತರೆ, 2 ಇಯರ್ಸ್ ವಾರಂಟಿ ಇರುತ್ತೆ. ಮತ್ತು ಈ ಪೆಂಡೆಂಟು ಮತ್ತು ಚೈನನ್ನು ಸಪ್ರೇಟ್ ಮಾಡ್ಕೋಬಹುದು, ಚೋಕರ್ ಆಗು ಕೂಡ ಯೂಸ್ ಮಾಡ್ಬೋದು. ಇದಕ್ಕೆ ಬ್ಯಾಕ್ ಸೈಡ್ಗೆ ದಾರನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಇಯರಿಂಗ್ಸ್ ನೋಡ್ತಾ ಇರ್ಬೋದು, ಮುದ್ದಾಗಿದೆ. ಪುಷಪ್ ಟೈಪ್ ಇದೆ, ಸಖತ್ತಾಗಿದೆ. ದೊಡ್ಡವರು ಚಿಕ್ಕವರು ಇಬ್ಬರು ಹಾಕೋಬೋದು. ಸಿಂಪಲ್ ಆಗಿದೆ, ಎಲಿಗೆಂಟ್ ಆಗಿದೆ. ರೇಟು ಈಗ ಆಲ್ರೆಡಿ ಹೇಳಿದ್ದೀನಿ, just 300, all over Karnataka free shipping. Cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಸೂಪರ್ ಆಗಿರುವಂಥ 2 ಗ್ರಾಮ್ ಗೋಲ್ಡ್ ನೆಕ್ಲೆಸ್ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಸಖತ್ತಾಗಿದೆ, ಬೊಂಬಾಟಾಗಿದೆ. 300 ಡೇಗೆ ಸ್ವಾಗತ ಸ್ನೇಹಿತರೆ. ಇವತ್ತು ಎಲ್ಲ ಸೆಟ್ಗಳನ್ನು ಕೂಡ 300 ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಎಲ್ಲನೂ 300 ಆಫರ್ಗೆ ಹಾಕ್ತಾ ಇದ್ದೀವಿ. ನಿಮ್ಗೆ ಯಾವ್ದು ಬೇಕಾದರೂ ಬೇಗ ಬೇಗ ಪರ್ಚೇಸ್ ಮಾಡಿ. ಇವತ್ತಿನ ನೆಕ್ಲೆಸ್ ನೋಡ್ತಾ ಇದ್ದೀರಲ್ಲ, ಪೆಂಡೆಂಟನ್ನು ಸಪ್ರೇಟ್ ಮಾಡ್ಕೋಬಹುದು, ಚೈನ್ ಸಪ್ರೇಟ್, ಪೆಂಡೆಂಟ್ ಸಪ್ರೇಟ್ ಮಾಡ್ಕೋಬಹುದು. ಇಷ್ಟು ದಿವಸ ಪೆಂಡೆಂಟು ಚೈನ್ಗೆ ಜಾಯಿನ್ ಆಗ್ತಿತ್ತು. ಇವತ್ತು ನೀವು ರಿಮೂವ್ ಮಾಡಿಕೊಂಡು ಚೈನೇ ಸಪ್ರೇಟು, ಪೆಂಡೆಂಟೇ ಸಪ್ರೇಟ್ ಮಾಡ್ಕೋಬೋದು. ಇಯರಿಂಗ್ಸು ಬರ್ತಾ ಇದೆ ಇದ್ರ ಜೊತೆಗೇನೆ. ಸಖತ್ತಾಗಿದೆ, ಪುಷಪ್ ಟೈಪು. ಇದೆಲ್ಲದಕ್ಕೂ 2 ಇಯರ್ಸ್ ವಾರಂಟಿ ಇರುತ್ತೆ ಸ್ನೇಹಿತರೆ. All over Karnataka free shipping ಇದೆ. ಇದರಲ್ಲಿ ಇನ್ನೂ ಬೇಕಂದರೆ, ಕಲರ್ಸ್ ಬೇಕಂದ್ರೂ ಕೂಡ ಸಿಗುತ್ತೆ. ಮತ್ತು ಇದಕ್ಕೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಬೇಗ ಬೇಗ ಪರ್ಚೇಸ್ ಮಾಡಿ, just ₹300 today only. ಇದ್ದೀರಲ್ಲ, ಇವತ್ತೊಂದು ಸೂಪರ್ ಆಗಿರುವಂತಹ ಒಂದು 2 ಗ್ರಾಮ್ ಗೋಲ್ಡ್ದು ಒಂದು ನೆಕ್ಲೆಸ್ ಅನ್ನ ತಗೊಂಬಂದಿದ್ದೀನಿ. ಪೆಂಡೆಂಟ್ ವಿತ್ ಚೈನ್ ಇದೆ ಸ್ನೇಹಿತರೆ. ಇವತ್ತು ನಾವು 300 ಡೇ ಅಂತ ಆಚರಣೆ ಮಾಡ್ತಾ ಇದ್ದೀವಿ. ಏನಂದ್ರೆ ಇವತ್ತು ಎಲ್ಲ 300 ರುಪೀಸ್ಗೆ ಸೆಟ್ಗಳನ್ನು ಹಾಕ್ತಾ ಇದ್ದೀವಿ. ನೋಡಿ, ನಿಮ್ಗೆ ಯಾವ್ದು ಬೇಕಾದರೂ ತಗೊಳ್ಳಿ. ತುಂಬ ಅಂದರೆ ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಡಿಸೈನ್ಸು. ಸೊ ಎಲ್ಲವನ್ನು ಕೂಡ 300 ಆಫರಲ್ಲೇ ಹಾಕ್ತಾ ಇದ್ದೀವಿ. ನೋಡಿ, ಪೆಂಡೆಂಟ್ ಎಷ್ಟು ಚೆನ್ನಾಗಿದೆ. ಈ ಪೆಂಡೆಂಟ್ ತಗೊಳ್ಳೋದಕ್ಕೆ ಹೋದರೆ ನಿಮಗೆ 300 ಆಗುತ್ತೆ. ಇದು ವಿತ್ ಚೈನ್ ಬರ್ತಿದೆ ನೋಡಿ. ಚೈನು ಅಷ್ಟೇ, copper chain, heavy quality chain. Back ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. 2 ಇಯರ್ಸ್ ವಾರಂಟಿ ಇರುತ್ತೆ ಸ್ನೇಹಿತರೆ. ಕ್ರೀಮಿಶ್ ಪಾಲಿಶ್ ಇದೆ ಸ್ನೇಹಿತರೆ. ಮತ್ತು ಇದನ್ನು ಯಾವ ಥರ ಬೇಕಾದರೂ ಯೂಸ್ ಮಾಡಿ, ಯಾವುದೇ ಕಾರಣಕ್ಕೂ ಶೇಡ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಿ, ಯಾಕೆಂದರೆ ಜಸ್ಟ್ 300 ಆಗಿರೋದ್ರಿಂದ ಸ್ಟಾಕ್ ಔಟ್ ಆಗುವಂಥ ಚಾನ್ಸಸ್ ಇದೆ.